ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಗಣಿತದ ವಿಷಯದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ನೋಡೋಣ. ಇಲ್ಲಿ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ a n is equal to ಎರಡು ಎನ್ ಮೈನಸ್ ಒನ್ ಆದರೆ ನಾಲ್ಕನೇ ಪದ ಎಷ್ಟು ಅಂತಂದೇಳಿ ಕೇಳಿದ್ದಾರೆ. ಇಲ್ಲಿ ನಾಲ್ಕನೇ ಪದವನ್ನು ತಗೊಂಡ್ರೆ a four is equal to two into four minus one. ಅಲ್ಲಿ ನಾಲ್ಕೆರಡು ಎಂಟು minus one is equal to seven. ಅಂದರೆ ಸೆವೆನ್ ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. Next, a x square plus b x plus c is equal to zero ಸಮೀಕರಣದ ಮೂಲಗಳು ಸಮನಾದರೆ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ. ಇಲ್ಲಿ ನಮಗೆ ಮೂಲಗಳು ಸಮನಾಗಿರಬೇಕು ಅನ್ನೋದಾದರೆ ಬಿ ಸ್ಕ್ವೇರ್ ಮೈನಸ್ ನಾಲ್ಕು a c is equal to ಜೀರೋಕ್ಕೆ ಸಮನಾಗಿರಬೇಕು. ಹಂಗಾಗ್ಬಿಟ್ಟು ಇಲ್ಲಿ ಜೀರೋ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು, tan sixty degree into cot thirty ಡಿಗ್ರಿಯ ಬೆಲೆ ಅಂತ ಕೇಳಿದ್ದಾನೆ. ಇಲ್ಲಿ ಟ್ಯಾನ್ ಸಿಕ್ಸ್ಟಿ ಡಿಗ್ರಿಯ ಬೆಲೆ ರೂಟ್ ತ್ರೀ, ಹಾಗೆಯೇ ಕಾಟ್ ತರ್ಟಿ ಡಿಗ್ರಿಯ ಬೆಲೆನೂ ಕೂಡ ರೂಟ್ ತ್ರೀ. ಅಲ್ಲಿಗೆ root three into root three whole square, square square root cancel. ಅಲ್ಲಿಗೆ ನಮ್ಮ ಬೆಲೆ ಮೂರು ಬರುತ್ತೆ. ಹಂಗಾಗಿಬಿಟ್ಟು ಸರಿಯಾಗಿರ್ತಕ್ಕಂಥ ಉತ್ತರ ಮೂರಾಗುತ್ತೆ. ನೆಕ್ಸ್ಟ್ ಬಂತು, ಎ ಫೈವ್ ಕಾಮ ಸಿಕ್ಸ್ ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ. ಎಕ್ಸ್ ಅಕ್ಷ ಅಂದ ತಕ್ಷಣ ವೈಯನ್ನು ನಾವು ತಗೋಬೇಕು. ಹಂಗಾಗ್ಬಿಟ್ಟು ಇಲ್ಲಿ ವೈ ಬೆಲೆ ಇರ್ತಕ್ಕಂಥದ್ದು ಆರು ಮಾನಗಳು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, a one x plus b one y plus c one is equal to zero, a two x plus b two y plus c two is equal to zero ಸಮೀಕರಣಗಳು ಅನ್ಯೋನ್ಯ ಪರಿಹಾರ, ಅಂದರೆ ಒಂದೇ ಪರಿಹಾರ ಇರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ನಾವು ತಗೊಳ್ಳೋದಾದರೆ, ಅನ್ಯೋನ್ಯ ಪರಿಹಾರ ಇರೋದಾದರೆ a one by a two not equal to b one by b two ಈ ಕಂಡೀಷನ್ಗೆ ಅಪ್ಲೈ ಆದರೆ ಮಾತ್ರ ಸಿಗುತ್ತೆ. ಹಾಗಾಗಿ ಸಿ ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ ತಗೋಣ. ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕದ ಸಂಖ್ಯೆಗಳು. ಅಂದರೆ ವೃತ್ತ ಕೇಂದ್ರ ಇಲ್ಲಿದೆ, ಇಲ್ಲಿ ಹೊರಗಿರ್ತಕ್ಕಂಥ ಬಿಂದು, ಇಲ್ಲಿಂದ ಇಲ್ಲಿಗೆ ನಾವು ಎರಡು ಸ್ಪರ್ಶಕಗಳನ್ನು ಮಾತ್ರ ಎಳೆಯೋದಕ್ಕೆ ಸಾಧ್ಯ ಇರುತ್ತೆ. ಎರಡು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಪರಸ್ಪರ ಸಮನಾದರೆ ತ್ರಿಜ್ಯದ ಅಳತೆ ಅಂತ ಕೇಳಿದ್ದಾನೆ. ಇಲ್ಲಿ ಗೋಳದ ಮೇಲ್ಮೈ ವಿಸ್ತೀರ್ಣ ಅಂದರೆ ಫೋರ್ ಪೈ ಆರ್ ಸ್ಕ್ವೇರ್, ಮತ್ತು ಘನಫಲ. ಘನಫಲ ತಗೊಂಡ್ರೆ four by three pi r cube ಆಗುತ್ತೆ. ಅಲ್ಲಿಗೆ ಫೋರ್ ಫೋರ್ ಪೈ ಪೈ ಬೆಲೆ ಕ್ಯಾನ್ಸಲ್, ಸ್ಕ್ವಯರ್ ಕ್ಯೂಬು ಕೂಡ ಕ್ಯಾನ್ಸಲ್ ಆಗುತ್ತೆ. ಒಂದು ಆರ್ ಮಾತ್ರ ಉಳಿಯುತ್ತೆ. ಇಲ್ಲಿ ತ್ರೀ ಇದೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ three into one is equal to r. ಅಲ್ಲಿಗೆ ತ್ರಿಜ್ಯದ ಬೆಲೆ ಆರ್ ಆಗ್ತಕ್ಕಂಥದ್ದು. ಅಂದರೆ ಸರಿಯಾಗಿರ್ತಕ್ಕಂಥ ಉತ್ತರ ಮೂರು ಮಾನಗಳು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟು, ತ್ರಿಜ್ಯ ಏಳು ಸೆಂಟಿಮೀಟ್ರು, ಹತ್ತು ಓರೆ ಎತ್ತರ ಹತ್ತು ಸೆಂಟಿಮೀಟರ್ ಇರುವ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಪೈ ಆರ್ ಎಲ್. ಅಲ್ಲಿ ಬೆಲೆ ಹಾಕಿದರೆ twenty two by seven into r. R ಬೆಲೆ ಇರ್ತಕ್ಕಂಥದ್ದು ಏಳಿದೆ, ಹಾಗೆಯೇ ಓರೆ ಎತ್ತರ ಇರ್ತಕ್ಕಂಥದ್ದು ಹತ್ತಿದೆ. ಏಳು ಏಳು ಕ್ಯಾನ್ಸಲ್ ಆದರೆ ಇನ್ನೂರಿಪ್ಪತ್ತು ಸೆಂಟಿಮೀಟರ್ ಸ್ಕ್ವಯರ್. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು, ಮೂರು ಐದು ಮತ್ತು ಒಂದು ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇದು x two plus x one by two, y two plus y one by two. ಅಲ್ಲಿಗೆ x one x two, x one x two, sorry, y one y one, x one y one, x two y two. ಅಲ್ಲಿಗೆ ಎಕ್ಸ್ ಒನ್ ವೈ ಟು ಅಂದರೆ one plus three, one plus three four by two ಆಗುತ್ತೆ. ಹಾಗೆಯೇ three plus five eight by two ಆಗುತ್ತೆ. ಅಲ್ಲಿಗೆ ಕ್ಯಾನ್ಸಲ್ ಮಾಡಿದರೆ ಎರಡು ಮತ್ತು ನಾಲ್ಕು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇಲ್ಲಿ secant square theta minus tan square theta, ಇದು ನಿತ್ಯ ಸಮೀಕರಣ. Secant square theta minus tan square ಥೀಟಾದ ಬೆಲೆ ಒಂದಕ್ಕೆ ಸಮನಾಗಿರ್ತಕ್ಕಂಥದ್ದು. ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ ಇಲ್ಲೇ ನಾವು ಈಗ ತಾನೇ ಲೆಕ್ಕ ಮಾಡಿದ್ವಿ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೇಮ್ ಅದೇನೇ ಬರ್ತಕ್ಕಂಥದ್ದು. ವಕ್ರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡೂ ಒಂದೇ, ಪೈ ಆರ್ ಎಲ್. ಹಾಗೆಯೇ a x square plus b x plus c is equal to zero ಸಮೀಕರಣದ ಮೂಲಗಳನ್ನು ಬರೆಯಿರಿ ಅಂತ ಕೇಳಿದರೆ x is equal to minus b plus or minus root of b square minus ನಾಲ್ಕು ಎ ಸಿ ಬೈ ಎರಡು ಎ. ಇದರಲ್ಲಿ ಪ್ಲಸ್ ಒಂದು ಸತಿ, ಮೈನಸ್ ಒಂದು ಸತಿ. ಇದು ಈ ಸಮೀಕರಣದ ಮೂಲಗಳು. ನೆಕ್ಸ್ಟು, ಸರಾಸರಿ ಮಧ್ಯಾಂಕ ಬಹುಲಕಗಳಿರುವ ಸಂಬಂಧ ಅಂತ ಕೇಳಿದರೆ, ಇಲ್ಲಿ ಈ ಸಂಬಂಧವನ್ನು ತಗೊಂಡ್ರೆ ಮೂರು ಮಧ್ಯಾಂಕ Is equal to ಬಹುಲಕ ಪ್ಲಸ್ ಎರಡು ಸರಾಸರಿ. ಇದು ಈ ಮೂರಕ್ಕೂ ಇರ್ತಕ್ಕಂಥ ಸಂಬಂಧ. ನೆಕ್ಸ್ಟ್ ಒಂದು ಕ್ವಶನ್ನು, ಥೇಲ್ಸನ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ದಾನೆ. ಥೇಲ್ಸನ ಪ್ರಮೇಯವನ್ನು ಬಹಳಷ್ಟು ಸತಿ ನಾವು ಹೇಳಿಕೆಯನ್ನು ನಾನು ಕೊಟ್ಟಿದ್ದೀನಿ. ಅದರಲ್ಲಿ ತಗೊಳ್ಳೋದಾದರೆ ತ್ರಿಭುಜದ ಎರಡು ಬಾಹುಗಳನ್ನು ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವ ಛೇದಿಸುವ ಒಂದು ಬಾಹುವಿಗೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇದು ಥೇಲ್ಸನ ಪ್ರಮೇಯದ ಹೇಳಿಕೆ. ಇಲ್ಲಿ x plus two y minus one four is equal to two x plus four y minus two ನಕ್ಷಾರೂಪದಲ್ಲಿ ಪ್ರತಿನಿಧಿಸಿದಾಗ ಸರಳ ರೇಖೆಗಳು ಯಾವುದಾಗಿರುತ್ತೆ ಅಂತ ಕೇಳ್ತಾನೆ. ಅಂದರೆ ಛೇದಿಸುವ ರೇಖೆಗಳು ಅಥವಾ ಸಮಾಂತರ ರೇಖೆಗಳು ಇಲ್ಲೋ ಐಕ್ಯ ರೇಖೆಗಳು. ಇಲ್ಲಿ ಎ ಒನ್ ಎ ಒನ್ ಬೆಲೆ ನಮಗೆ ಒಂದಿದೆ, ಎ ಟು ಬೆಲೆ ಎರಡಿದೆ, ಹಾಗೆಯೇ ಬಿ ಒನ್ ಬೆಲೆ ಎರಡು, ಬಿ ಟು ಬೆಲೆ ನಾಲ್ಕು is equal to C one ಬೆಲೆ ನಾಲ್ಕು, ಮೈನಸ್ ಇದೆ, ನಾನು ಮೈನಸ್ ಮೈನಸ್ ಕ್ಯಾನ್ಸಲ್ ಅಂತ ತೊಗೊಂಡಿದ್ದೀನಿ. ಸಿ ಟು ಬೆಲೆ ನಾ ಹನ್ನೆರಡು, ಅಂದರೆ ನಾಲ್ಕು ಒಂದಲೇ ನಾಲ್ಕು ಮೂರಲೆ, ಅಲ್ಲಿಗೆ ಏನಾಯಿತು? A one by A two is equal to B one by B two not equal to C one by C two ಆದರೆ ಈ ಬೆಲೆ ನಮಗೆ ಸಮಾಂತರ ರೇಖೆಗಳು. ನೆಕ್ಸ್ಟ್ ಬಂತು cos theta three by five secant theta, ಅಂದರೆ ಕಾಸ್ ಥೀಟಾದ ವಿಲೋಮ ಒನ್ ಬೈ ಸೀಕೆಂಟ್ ಥೀಟಾ ಆಗುತ್ತೆ. ಹಂಗಾಗ್ಬಿಟ್ಟು one by three by five ಆದರೆ ಇದು ಮೇಲಕ್ಕೆ ಬಂತು ಅಂದರೆ ಫೈವ್ ಬೈ ತ್ರೀ ಆಗುತ್ತೆ. ಅಂದರೆ ಸೀಕೆಂಟ್ ಥೀಟಾದ ಬೆಲೆ ಫೈವ್ ಬೈ ತ್ರೀ ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಭಾಗವನ್ನು ತಗೊಳ್ಳೋಣ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.